ಬೀದರ್ನ ಖಾಸಗಿ ಹೋಟೆಲ್ ಸಭಾಂಗಣದಲ್ಲಿ ಶ್ರೀರಾಮ ಸೇನೆಯ ಬೀದರ್ ಜಿಲ್ಲಾ ಘಟಕದ ಪದಾಧಿಕಾರಿಗಳ ಪದಗ್ರಹಣ ಹಾಗೂ ಹಿಂದೂ ಧರ್ಮ ಜಾಗೃತಿ ಮೂಡಿಸುವ ಸಮಾರಂಭ ಹಮ್ಮಿಕೊಳ್ಳಲಾಯಿತು. ಶ್ರೀರಾಮ ಸೇನೆಯ ರಾಜ್ಯಾಧ್ಯಕ್ಷರಾದ ಗಂಗಾಧರ್, ಶ್ರೀರಾಮ ಸೇನೆ ಜಿಲ್ಲಾ ಘಟಕದ ಅಧ್ಯಕ್ಷರು, ಉಪಾಧ್ಯಕ್ಷರು, ಕಾರ್ಯದರ್ಶಿಗಳು ಸೇರಿದಂತೆ ಎಲ್ಲಾ ಪದಾಧಿಕಾರಿಗಳಿಗೆ ಸನ್ಮಾನಿಸಿ ಅವರವರ ಜವಾಬ್ದಾರಿಗಳನ್ನು ಘೋಷಿಸಿ ಸಂಘಟನೆಯನ್ನು ಬಲಪಡಿಸುವುದಾಗಿ ಸಲಹೆ ಸೂಚನೆಗಳನ್ನು ನೀಡಿದರು. ಹಿಂದೂ ಧರ್ಮೀಯರ ಮೇಲೆ ಆಗುವ ಅನ್ಯಾಯ, ಅತ್ಯಾಚಾರ ಶ್ರೀರಾಮ ಸೇನೆ ಸಹಿಸುವುದಿಲ್ಲ. ಮತಾಂತರಗಳು ದಿನೇ ದಿನೇ ಹೆಚ್ಚಾಗ್ತಾ ಇವೆ. ಲವ್ ಜಿಹಾದ್ ಪ್ರಕರಣಗಳು ಹೆಚ್ಚಾಗ್ತಾ ಇವೆ. ಹಾಗಾಗಿ ಹಿಂದೂ ಧರ್ಮದ ರಕ್ಷಣೆಗೆ ಶ್ರೀರಾಮ ಸೇನೆ ಸಿದ್ಧವಾಗಿರುತ್ತದೆ ಎಂದರು. ಲವ್ ಜಿಹಾದ್ ಪ್ರಕರಣ ವಿರುದ್ಧ, ಮತಾಂತರ ವಿರುದ್ಧ ಧ್ವನಿ ಎತ್ತಿದ ಏಕೈಕ ಸಂಘಟನೆ ರಾಷ್ಟ್ರೀಯ ಅಧ್ಯಕ್ಷರಾದ ಮುತಾಲಿಕ್ ಅವರ ನೇತೃತ್ವದ ಶ್ರೀರಾಮ ಸೇನೆ ಸಂಘಟನೆಯಾಗಿದೆ. ಹಾಗಾಗಿ ಒಬ್ಬೊಬ್ಬ ಹಿಂದೂ ದೇಶದ ರಕ್ಷಣೆಗಾಗಿ, ಹಿಂದೂಗಳ ರಕ್ಷಣೆಗಾಗಿ, ಹಿಂದುತ್ವದ ರಕ್ಷಣೆಗಾಗಿ ಸದಾ ಸಿದ್ಧರಾಗಿರಬೇಕು ಎಂದು ರಾಜ್ಯಾಧ್ಯಕ್ಷರಾದ ಗಂಗಾಧರ್ ಅವರು ಮಾತನಾಡಿ ತಿಳಿಸಿದರು. ಶ್ರೀರಾಮ ಸೇನೆಯ ಜಿಲ್ಲಾ ಘಟಕದ ಜಿಲ್ಲಾಧ್ಯಕ್ಷರನ್ನಾಗಿ ವೀರು ಸಿಂಗ್ ಠಾಕೂರ್ ಅವರನ್ನು ನೇಮಕ ಮಾಡಿದ್ದು, ಸನ್ಮಾನ ಸ್ವೀಕರಿಸಿ ಮಾತನಾಡಿದ ಅವರು, ರಾಜ್ಯಾಧ್ಯಕ್ಷರಾದ ಗಂಗಾಧರ್ ಹಾಗೂ ಕಲ್ಯಾಣ ಕರ್ನಾಟಕ ಅಧ್ಯಕ್ಷರಾದ ವಿಜಯ್ ಪಾಟೀಲ್ ಅವರ ಸಮ್ಮುಖದಲ್ಲಿ ಇವತ್ತು ಶ್ರೀರಾಮ ಸೇನೆಯ ಬೀದರ್ ಜಿಲ್ಲಾ ಘಟಕ ರಚನೆ ಮಾಡಿದ್ದು, ನಮ್ಮೆಲ್ಲರಿಗೂ ಜವಾಬ್ದಾರಿಗಳನ್ನು ನೀಡಿದ್ದು, ಪ್ರಮೋದ್ ಮುತಾಲಿಕ್ ಅವರ ನಿರ್ದೇಶನ ಹಾಗೂ ಮಾರ್ಗದರ್ಶನದಲ್ಲಿ ನಡೆಯುತ್ತಿರುವ ಶ್ರೀರಾಮ ಸೇನೆಯ ಬೀದರ್ ಜಿಲ್ಲಾಧ್ಯಕ್ಷರನ್ನಾಗಿ ನೇಮಿಸಿ ನನಗೆ ಜವಾಬ್ದಾರಿ ನೀಡಿದ್ದು, ಸಂಘಟನೆಯನ್ನು ಬಲಪಡಿಸಲಾಗುವುದು ಹಾಗೂ ಹಿಂದೂ ಧರ್ಮೀಯರ ಪರ ಕೆಲಸ ಮಾಡಲಾಗುವುದು, ಹಿಂದೂ ಧರ್ಮೀಯರ ರಕ್ಷಣೆ ಮಾಡಲಾಗುವುದು ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಕಲ್ಯಾಣ ಕರ್ನಾಟಕ ಅಧ್ಯಕ್ಷರಾದ ವಿಜಯ್ ಪಾಟೀಲ್ ಅವರು ಕೂಡ ಮಾತನಾಡಿದರು. ಉಪಾಧ್ಯಕ್ಷರಾದ ವಿಜಯ್ ಜಾಧವ್, ಕಿಶನ್ ಜಮಾದಾರ್, ನಗರ ಅಧ್ಯಕ್ಷ ಸೂರ್ಯದೇವ್ ಸಿಂಗ್, ಲವ್ ಜಿಹಾದ್ ಪ್ರಮುಖರಾದ ಸಚಿನ್, ನಗರ ಸಂಘಟನೆಯ ಕಾರ್ಯದರ್ಶಿ ಮಾಣಿಕ್ ಸೋಲ್ಪುರ್ ಸೇರಿದಂತೆ ಇನ್ನಿತರರು ಇದ್ದರು.
ಈ ಕಡೆ, ಈ ಕಡೆ ಇಲ್ಲಿ ನೋಡಿ.
भारत माता की।
ನಮ್ಮ ಆಕಳವನ್ನ ಕಸಾಯಿಖಾನೆಗೆ ತಗೊಂಡು ಹೋದ್ರು. ನಮ್ಮ ಮನೆಗೆ ಬಂದು ಕ್ರಿಶ್ಚಿಯನ್ರು ಮತಾಂತರ ಮಾಡಿದ್ರು. ಎಷ್ಟು ಅಳೋದು? ಇನ್ನು ಎಷ್ಟು ದಿವಸ ಈ ಅಳೋದು? ಅದಕ್ಕೆ ಬಂಧುಗಳೇ, ಇವತ್ತು ನಾವಂತೂ ಶ್ರೀರಾಮ ಸೇನೆಯವರು ಸಂಕಲ್ಪ ಮಾಡಿದ್ವಿ, ಇಲ್ಲ ಅಳಂಗಿಲ್ಲ, ಇಲ್ಲ ಅಳುವಂತ ಪ್ರಶ್ನೆ ಇಲ್ಲ. ಇಲ್ಲ ಮುಂದಿನ ದಿವಸದಲ್ಲಿ ಯಾರು ಹಿಂದೂ ಧರ್ಮದ ಮೇಲೆ ಆಕ್ರಮಣ ಮಾಡ್ತಾರೆ, ಯಾರು ಹಿಂದೂ ಹೆಣ್ಣುಮಕ್ಕಳನ್ನ ಅಪಹರಣ ಮಾಡ್ತಾರೆ, ಇನ್ನು ಅಳೋ ಹಾಗಿಲ್ಲ, ಅಳುವಂತ ಪ್ರಮೇಯ ಇಲ್ಲ. ಇವತ್ತು ಶ್ರೀರಾಮ ಸೇನೆ ನೇತೃತ್ವ ಇರುವಂತದ್ದು ಯಾವುದೋ ನಾಯಿ ನರಿಗಳದಲ್ಲ, ಇಡೀ ಭಾರತದೊಳಗಡೆ ಗರ್ಜನೆ ಮಾಡಿದ್ರೆ ಸಾಕು, ಇಡೀ ಭಾರತವೇ ಅಲುಗಾಡುವಂತಹ ಗಂಡುಗಲಿ ಪ್ರಮೋದ್ ಮುತಾಲಿಕರ ನೇತೃತ್ವದ ಶ್ರೀರಾಮ ಸೇನೆ ನಾವಿಲ್ಲಿ ಬಂದು 109 ಕೇಸ್ಗಳನ್ನು ಹಾಕೊಂಡು ಇಡೀ ದೇಶದಲ್ಲಿ, ಇಡೀ ರಾಜ್ಯದಲ್ಲಿ ಇವತ್ತು ಹಿಂದುತ್ವದ ಕಿಚ್ಚನ್ನು ಎಬ್ಬಿಸುವಂತ ಕಾರ್ಯವನ್ನು ಪ್ರಮೋದ್ ಮುತಾಲಿಕರು ಮಾಡ್ತಾ ಇದ್ದಾರೆ. ಅವರಿಗೆ ಜೊತೆಯಾಗಿ ನಿಂತ್ಕೊಂಡಂತಹ ಪೂಜ್ಯ ಸಿದ್ಧಲಿಂಗ ಸ್ವಾಮೀಜಿಯವರು ಎಂಥ ಸವಾಲುಗಳನ್ನು ಬಂದರೂ ಸಹ ಒಬ್ಬ ಸಂತರಾಗಿ, ಒಬ್ಬ ಸ್ವಾಮೀಜಿಯಾಗಿ ಕೇಸ್ಗಳನ್ನು ತಗೊಳ್ಳಿಕ್ಕೆ ಹೆದರ್ತಾ ಇಲ್ಲ, ಜೈಲಿಗೆ ಹೋಗೋಕೆ ಹಿಂದೆ ಮುಂದೆ ಮಾಡ್ತಾ ಇಲ್ಲ, ಯಾರದ್ದು ಶತ್ರುತ್ವ ಕಟ್ಕೊಳ್ಳಿಕ್ಕೆ ವಿರೋಧ ಅವರಿಗೆ ಯಾವುದೇ ರೀತಿ ಹೆದರಿಕೆ ಇಲ್ಲ. ಈ ರೀತಿಯಾಗಿರ್ತಕ್ಕಂತಹ ಸಂತರನ್ನ ಸಿಡಿದ ಸಂತ ಶ್ರೀರಾಮ ಸೇನೆಯ ರಾಷ್ಟ್ರೀಯ ಗೌರವಾಧ್ಯಕ್ಷರಿದ್ದಾರೆ. ಅವ್ರ ಮೇಲೂ 50-60 ಕೇಸ್ಗಳಿದ್ದಾರೆ. ನಾನು ಸಹ ಸುಮ್ಮನೆ ಆಗಿಲ್ಲ. ನನ್ನ ಮೇಲೆ 38-40 ಕೇಸ್ಗಳು ಗಡಿಪಾರು ಮಾಡಿದ್ದಾರೆ. ಬಹುಶಃ ಕರ್ನಾಟಕದೊಳಗೆ ಅರ್ಧಕ್ಕಿಂತ ಜಾಸ್ತಿ ಜೈಲುಗಳನ್ನು ಕಂಡಿದ್ದೀನಿ, ಲಾಠಿ ಏಟು ತಿಂದಿದ್ದಾರೆ. ಹೀಗೆ ಇಲ್ಲಿ ಕೂತಂತಹ ವಿಜಯ್ ಅವ್ರ ಮೇಲೂ ಸಾಕಷ್ಟು ಕೇಸ್ಗಳು, ಗಡಿಪಾರುಗಳು. ಹೀಗೆ ಯಾರ್ಯಾರು ನಮ್ಮ ಶ್ರೀರಾಮ ಸೇನೆಯಲ್ಲಿದ್ದಾರೆ, ಯಾರೂ ಸಹ ಅಂಜು ಕುರುಕರಲ್ಲ, ಯಾರೂ ಸಹ ಹೇಡಿಗಳಲ್ಲ, ಎಲ್ಲರೂ ಸಹ ಗುಂಡಿಗೆ ಇರುವಂತಹ ಗಂಡುಗಲಿಗಳ ಸೇನೆ ಶ್ರೀರಾಮ ಸೇನೆ ಇದೆ ಅನ್ನುವಂಥದ್ದನ್ನು ತಮ್ಮ ಗಮನಕ್ಕೆ ತರ್ತಾ ಇದ್ದೇನೆ.
ಅಟ್ಟಹಾಸ ಇತ್ತು. ಇವತ್ತು ಶ್ರೀರಾಮ ಸೇನೆ ಸಂಘಟನೆಯಲ್ಲಿ ಯಾದಗಿರಿಯಾಗ ಆಗ್ಯದ. ಇವತ್ತು ಒಬ್ಬನೇ ಒಬ್ಬ ಹಿಂದೂ ವಿರೋಧಿ ಇವತ್ತು ಹಿಂದೂ ಧರ್ಮದ ಬಗ್ಗೆ ಮಾತಾಡಕ ಧೈರ್ಯ ಇಲ್ಲ. ಆ ರೀತಿ ಇವತ್ತು ಶ್ರೀರಾಮ ಸೇನೆ ಸಂಘಟನೆ ಕೆಲಸ ಮಾಡ್ತಾ ಇದೆ. ನೀವು ಕೂಡ ಏನು ನೂತನ ಜಿಲ್ಲಾಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ, ಅವರಿಗೆ ಸಹಕಾರ ಕೊಟ್ಟು, ಇದು ಯಾರು ಮನೆ ಕೆಲಸ ಅಲ್ಲ ಇದು. ಇವತ್ತು ಹಿಂದೂ ಧರ್ಮದಾಗ ಹುಟ್ಟಿವಪ್ಪ ಅಂತಂದ್ರೆ ಹಿಂದೂ ಧರ್ಮದ ಕೆಲಸ ಮಾಡ್ಬೇಕಂತೇಳಿ ಇವತ್ತು ನಾವು ಸಮಯ ಕೊಟ್ಟು, ಇವತ್ತು ನನ್ನ ಮೇಲೂ ಸುಮಾರು 10ರಿಂದ 15 ಕೇಸ್ ಆಗ್ಯಾವ. ಯಾವುದು ನನ್ನ ವೈಯಕ್ತಿಕ ಕೇಸ್ ಅಲ್ಲ. ಈ ಹಿಂದೂ ಧರ್ಮದ ಮೇಲೆ, ಹಿಂದೂ ಧರ್ಮದ ಪರವಾಗಿ ಹೋರಾಟ ಮಾಡುವಂತ ಕೆಲಸಕ್ಕೆ ಇವತ್ತು ನನ್ನ ಮೇಲೆ ಕೇಸ್ ಆಗ್ಯಾವ. ನನ್ನ ಮ್ಯಾಗ ಕೇಸ್ ಆಗ್ಯಾವ ಅಂತ ಹೇಳಿ ನಾನೇನು ಹಿಂದೂ ಸರಿದಿಲ್ಲ. ನನ್ನ ಮೇಲೆ ಕೇಸ್ ಆಗಿದ್ರು ಕೂಡ ಇನ್ನ ಅತಿ ಹೆಚ್ಚಿನ ಕೆಲಸ ಇವತ್ತು ನಾನು ಹಿಂದೂ ಧರ್ಮದಾಗ ಮಾಡ್ತಾ ಇದ್ದೀನಿ. ಯಾಕಪ್ಪ ಅಂತಂದ್ರೆ ಈ ಸಂಘಟನೆ ಯಾರಪ್ಪ ಸಂಸ್ಥಾಪಕರಂತಂದ್ರೆ ಪ್ರಮೋದ್ ಮುತಾಲಿಕರು. ಇವತ್ತು ಪ್ರಮೋದ್ ಮುತಾಲಿಕರಂದ್ರೆ ಸಾವಿರಾರು ಜನರು, ಯುವಕರ ಮೈಯಾಗ ರೋಮಾಂಚನ ಆಗ್ತದ. ಯಾಕಂತಂದ್ರ ಮುತಾಲಿಕರು ಇವತ್ತೇನು ಹಾಕಿ ಕೊಟ್ಟಂತ ದಾರಿ ಏನಿದೆಯಲ್ಲ, ಅದು ಈಗಿನ ಯುವಕರಿಗೆ ಬಹಳ ಅತ್ಯಮೂಲ. ಆದ ಕಾರಣ ನಾವೆಲ್ಲರೂ ಕೂಡ ಈ ಒಂದು ನೂತನ ಅಧ್ಯಕ್ಷರಾಗಿ ಸಹಕಾರ ಕೊಟ್ಟು ಇವತ್ತು ಹಿಂದೂ ಧರ್ಮದಾಗ ನಾವೆಲ್ಲರೂ ಒಗ್ಗಟ್ಟು, ಜಾತಿ ಬಿಟ್ಟು ಕೆಲಸ ಮಾಡ್ಬೇಕಂತ ಹೇಳಿ ನಾನು ಹೇಳಕ್ ಬಯಸ್ತಾ ಇದ್ದೀನಿ.
ಜೈ ಶ್ರೀರಾಮ್.
आज श्री राम सेना के राष्ट्रीय अध्यक्ष के आदेश पर राज्य के अध्यक्ष श्री गंगाधर जी इधर को आए थे और कल्याण कर्नाटक के अध्यक्ष विजू पाटिल जी वे भी इधर को आए थे। आने के बाद श्री राम सेना के जिलाध्यक्ष के रूप में मुझे अवसर मिला है काम करने के लिए और आने वाले दिनों में मैं हिंदुत्व के लिए अच्छा काम करूंगा और हिंदुत्व का जहां भी जो भी कुछ जिनको हिंदू के लिए तकलीफ होती है, वहाँ पे मैं खड़ा रहूँगा और उनके लिए मैं कार्य करूँगा। जो प्रमोद मुतालिक जी के निर्देश में चल रही हुई श्री राम सेना, उनको मैं लेकर चलने की कोशिश करूँगा और उनके आदेशों का मैं पालन करने की कोशिश करूँगा और आने वाले दिनों में हिंदुत्व के लिए मैं अच्छे से काम करूँगा। हमारे नगर अध्यक्ष के रूप में श्री सूर्यदेव नगर अध्यक्ष के रूप में सूर्यदेव सिंह ठाकुर जी को चयन किया गया है और लव जिहाद प्रमुख के रूप में सचिन पाटिल को चयन किया, सचिन गुरुद्वारा जी को लिया गया है। वैसे ही उपाध्यक्ष के रूप में विजय जाधव और एक उपाध्यक्ष के रूप में किशन जमादार, इनका चयन हुआ है। हम सभी पदाधिकारी टीम मिलकर हिंदुत्व के लिए आगे की चर्चा करेंगे, आगे का टीम बनाएंगे और बीदर के हिंदुत्व के लिए हम काम करेंगे। ये हमारा इच्छा है, संकल्प है और इसे हम पूरा करने की कोशिश करेंगे। जय श्री राम।
जय श्री राम।
सर, आने वाले दिनों में क्या तालुका में भी बॉडी बनाएंगे?
जय श्री राम।
वाले दिनों में जिला के अभी कुछ बॉडी बनना बाकी है और उसके साथ साथ तालुका के भी बॉडी हम बनाएंगे तालुका में।